ಮುಂಜಾನೆ ನೋಡಿ vlog ಶುರು ಮಾಡಕತ್ತೀವಿ ನಾವು. ನಮ್ಮ ಮಮ್ಮಿ ಅಂತ ಇಲ್ಲಿ ವಾರ ಸೇರಿ ಬಂದು ಕುಂತು ಬಿಟ್ಟಾಳ, ಏನಾರ ಮಾಡ್ರಿ ಬಿಡ್ರಿ ಅಂತೇಳಿ. ಮೊಮ್ಮಕ್ಳು ಕರ್ಕೊಂಡು ಶ್ರೀ ಪುಟ್ಟ ಮತ್ತು ಪಿಲ್ಲೆ ಪುಟ್ಟ ಅಂದು ಜಗಳ ನಡೆದಿತ್ತು ಸಣ್ಣಗೆ. ನಮ್ಮ ಓಮ್ ಗುಂಡ ಶಾಣೆ ನೋಡ್ರಿ, ತನ್ನ ಪಡಿತ ಆಡ್ಕೋತ ಇರ್ತಾನ, ಯಾರ ತಂಟೆಗೂ ಹೋಗಲ್ಲವ ಸುಮ್ಮ.
ಸಾರಿ ಕೇಳಿ
ಏ ಹೋಲ್ ಬಿಡು.
ಕೇಳಿಲ್ಲ ಕೇಳಿಲ್ಲ. ಸಾರಿ ಕೇಳ ಪಟ್ಟಕ್ಕನ್, ಸಾರಿ ಕೇಳ ಪಿಲ್ಯಾಗ, ಸಾರಿ ಪಿಲ್ಯ.
ಅಯ್ಯೋ ತಂಗಿ, ಅವ್ರು ಕೇಳಲ್ಲ, ನಮ್ಗ ಸಿಟ್ಟು ಬರ್ತಾ, ನಾವ ಗಪ್ಪ ಬಿಡ್ಬೇಕು.
ತಡಿ, ಕೇಳಿ.
ಕೇಳಲ್ಲ ಅವ್ರು, ಏನ್ ಬೇಕಾದ್ರೂ ಮಾಡ್ತಾರ, ಸಾರಿ ಕೇಳಲ್ಲ.
ಅಂಗಡಿಗೆ ಹೋಗ್ಬೇಕು, ಚಾಕ್ಲೇಟ್
ಸಾರಿ ಕೇಳಂದ್ರ ಅಭಿಮಾನ ಕಾಡ್ತೈತಿ ಬಿಡು, ಬೇಡ.
ಸಾರಿ ಕೇಳು ನಾನು.
ಹಾಂ ಹಾಂ, ಬ್ಯಾಡ ಬ್ಯಾಡ ಬಿಡು.
ಪಿಲ್ಲು ಸಾರಿ ಅನ್ನು ಕಡ್ದಿಲ್ಲ ಅವಾಗ ಅವ್ರ ಪಪ್ಪ ಬಂದು ನೋಡಿ ಹೆಂಗ್ ಮಾಡ್ತಾನ. ಸಾರಿ ಪಿಲ್ಲು ಅನ್ನು, ಜಲ್ದಿ ಅನ್ನು.
ಅಂತಾನ ಅಂತಾನವ.
ಅಂತಾನವ ಸಣ್ಣ ಇರ್ಲಿಕ್ಕ ಅವ್ರ ಪಪ್ಪ ಬಂದು ಹೊಡಿತಾನೆ ಇವಾಗ. ಸಾರಿ ಪಿಲ್ಲು.
ಪಿಲ್ಲೆ ಫೋನ್ ಹಚ್ಚ ನಾನು ದೊಡ್ಡ ಪಪ್ಪಾಗ.
ಹ್ಞೂ, ಯವ್ವೋ, ನಮ್ಮ ಪಿಲ್ಯ ಕಡ್ದಿರಾ ನೀವು ಅಂದಾನ.
ಅಯ್ಯೋ ಯವ್ವ,
ಬಾ ಏ ಸೊಳ್ಳೆ ಕುಂತೈತಿ ನೋಡಿ ಈ ಕಡೆ, ಕೈಗೆ ಸೊಳ್ಳೆ.
ಸಾರಿ ಪಿಲ್ಲು ಅನ್ನು.
ಹ್ಞೂ ಅಮ್ಮಿ ಕಡೆ ಹೋದ. ಅವಂದ ಬೇಷ್ ಒಂದು ಹೊತ್ತಿಗೆ ಗಪ್ಪಗ ಆಡ್ತಾನೆ ಅವ. ಆರ ಅವನಿಗೆ ಯಾರ ತಂಟೆಕ್ ಅವ ಯಾರ ತಂಟೆಗೆ ಹೋಗಲ್ಲ, ಅವನ ತಂಟೆಗೆ ಬಂದ್ರೆ ಬಿಡಲ್ಲ ಅವ.
ಸಾರಿ ಕೇಳು, ಸಾರಿ ಪಿಲ್ಲು ಅನ್ನು ಜಲ್ದಿ ಪಟ್ಟನ್ ಕೇಳು. ಕಡ್ವಾಳು ಅವ್ರ ಪಪ್ಪ ಬರ್ತಾನ ನೋಡು. ಸಾರಿ ಕೇಳು ಜಲ್ದಿ. ನನ್ನ ಮಗನೇ ಅಲ್ಲಿ ಹೋಗಿ ನೀನು ಹೋಗ್, ನನ್ನ ಮಗನೇ ಅಲ್ಲ, ಒಟ್ಟ ನನ್ನ ಕೂಡ ಮಾತಾಡಬೇಡ ನೀನು. ಓಮು ಬಾ ಬಂಗಾರ ಬಾ ನೀ.
ಅವ ಬಂಗಾರನೇ ಕರಿ.
ಬಾ ಬಂಗಾರ, ನನ್ನ ಮಗನೇ ಅಲ್ಲಿ, ನನ್ನ ಮಾತ ಕೇಳಲ್ಲ ನೀನೇನು. ಹೋಗು,
ಯಾ ಸೋಗ
ನಮ್ಮ ಮನೆಗೂ ಬರ್ಬೇಡ ನೀನು. ಬಾ ಓಮು ಬಾ, ಹೋಗು. ಸಾರಿ ಕೇಳಂದ್ರೆ ಕೇಳವಲ್ಲಿ, ನನ್ನ ಮಗನೇ ಅಲ್ಲ, ನೀ ಬರಬೇಡ ನೀ ಹೋಗು.
ಮೂಗ್ ನೋಡ ಒಮ್ಮಿಂದ.
ಓಮು ಬಾ ಬಂಗಾರಿ ಬಾ.
ಬೋರೇಪ ಕೂಸ.
ಅಲ್ಲೇ ಮನೆಗೆ ಬರ್ಬೇಡ ನೀನು. ಬಾ ಪಿಲ್ಲು, ನೀನು ಶಾಣೆ ಬಂಗಾರ ಬಾ. ನಾನು ಬಂಗಾರ, ನಮ್ಮ ಓಂಕಾರ ಬಂಗಾರ. ಅಜರಿ ಬಚ್ಚ ಅಜರಿ ಬಚ್ಚ. ನೀ ಬರಬೇಡ ಈ ಚರಣದಾಗ ಈ ಕಡೆ ಬಂದ ನೋಡು, ಮುಟ್ಟಬೇಡ ನನ್ನ.
ಇದು ಯಾವ ಪ್ರೀತಿ?
ಸಾರಿ ಕೇಳ ಮತ್ತೆ, ಸಾರಿ ಅನ್ನು ಪಿಲ್ಲು, ಸಾರಿ ಅನ್ನು. ಸಾರಿ ಕೇಳ್ತಾನೆ, ಸದ್ ಕೇಳ್ತಾನೆ. ಸಾರಿ ಪಿಲ್ಲು ಅನ್ನು. ಹೊಡೆದು ಕೊಡ್ದಿಲ್ಲ ಪಾಪ ಅವು. ಸಾರಿ ಪಿಲ್ಲು ಅನ್ನು. ಕಿವಿ ಹಿಡ್ಕೊಂಡಾನ, ಸಾರಿ ಅಂದ್ಬಿಡು. ಅನ್ಬೇಕು, ಬಾಯಿಲೆ ಅನ್ಬೇಕು.
ಅದೇ ಸಾರಿ ಅನ್ನ ಕಿವಿ ಹಿಡ್ಕೊಂಡ್ ಕೇಳ್ತಾನವ.
ಸಾರಿ ಅನ್ನು, ಸಾರಿ ಅಣ್ಣ ಇಲ್ಲ.
ಏ ಏ ಅಮ್ಮ ದೇಖ್ರೆ ಅಮ್ಮ ಪಿಲ್ಲುಗೆ.
ಹಾಂ ಆಯ್ತಾ, ಸರಿ ಹೇಳಿದ್ನಾ ಬಾ, ಇನ್ನೊಮ್ಮೆ ಹಂಗೆ ಮಾಡಬೇಡ್ರಿ.
ಸಾರಿ ಹೇಳಿದ್ನಿಲ್ಲ.
Thanks ಕೊಟ್ಬಿಡ್ರಿ ಒಬ್ರಿಗೊಬ್ರು, thanks ಕೊಟ್ಬಿಡ್ರಿ.
ಹ್ಯಾಂಡ್ ಶೇಕ್ ಮಾಡ್ರಿ.
ಹ್ಯಾಂಡ್ ಶೇಕ್ ಮಾಡ್ರಿ.
ಹಾಂ, ಇಬ್ರು ಕೂಡ ಅಂಗಡಿಗೆ ಹೋಗ್ಬರ್ರಿ.
ಹಾಂ ಮುಗಿತರಿ ಈಗ.
ತಿನ್ನಕತ್ತೀವಿ ಹೋರಿ.
ರೀ ಅಣ್ಣಗುನು ಕೊಡ್ಸಪ್ಪ.
ಅಣ್ಣಂಗೆ ನೀನ ಕೊಡ್ಸಪ್ಪ ಯಪ್ಪ.
ಹಿಂಗ್ ಹಿಡ್ದು ಹಿಂಗ ಇವಾಗ ಯಾರು ಕೊಡಿಸ್ಬೇಕು?
ಇವ ಹೋದ.
ಚಾಕಿ ಅಂತಾನ ಬೇ.
ಎಷ್ಟ್ರ ಪ್ಲೇಯರ್ ಇವ?
ಗೊತ್ತಾಕ ಓಂಕಾರ ಚಾಕಿ ಅಂತಾನ.
ಹಾ. ಹಾ.
ಅಮ್ಮ ಚಾಕಿ, ಅಯ್ಯೋ.
ಅವ್ ದಾಟೋಕನವ ಅಂದ್ರ ದೊಡ್ಡದೈತಲ್ಲ, ಜಿಗಕ್ ಬರಲ್ಲ ಅಂದ್ರ.
ದಾಡ್ತಾನ ಆದ್ರ.
ಇವ ಏನಾರ ಹೇಳವ, ಓಮ್ ಗುಂಡನೇ ಬೇಸಿ.
ರೂಪಾಯಿ ತೆಗಿ, ಏನ್ರ ಕೊಡ್ತಾರ, ಕುರ್ಕುರಿ ಕೊಡ್ತಾರ, ಹೋಗ್ ನೀನಾರ.
ಬಿಸಿಗಿರ್ ತೊಗೊಂಬಂದ್ಬಿಡಲ್ಲ, ದೊಡ್ಡದು ಗುಡ್ಡೆ ಈಗ ಎಲ್ಲಾರು ತಿಂತಾರ.
ಬಿಸ್ಕಿಟ್ ತಗೋಕ್ರಿ, ಬಿಸ್ಕಿಟ್.
ಅಯ್ಯೋ, ಎಲ್ಲರೂ ನೀವು ಮನ್ಯಾಗ ಈ ಥರ ಮಂದಿ ಸೇರ್ದ ನಿಮ್ಮ ಮನ್ಯಾಗೂ ಹಿಂಗ ಆಗುತ್ತನ ಮಕ್ಕಳ ವಿಷಯದಾಗ? ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಶರಾಮಗ ಸಾಕಾಗೈತ್ರಿ, ಕುಂತು ಬಿಟ್ಟ. ಅವ್ರಿಗೆ ಚಹಾ ಕೊಟ್ರೆ ಕುಡಿತೀನಿ, ರೊಟ್ಟಿ ಕೊಟ್ರೆ ಉಣ್ತೀನಿ. ಅಲ್ಲೇ ಓ ಅಲ್ಲ ನಾವಲ್ಲೇ ಅಂತೇಳಿ. ಈ ಸದ್ಯ ಭಾಳ ಯಾರ್ದಿ ಸದ್ಯಕ್ಕೆ ಮನ್ಯಾಗ ಕಿಡಿಗೇಡ್ತನ?
ಮುಂದ.
ಓಕೆ.
ಇದು ಶ್ರೀದು.
ಹ್ಞೂ, ಹಂಗಿದು ಇಲ್ರಿ ಅವ, ಆದ್ರ ಸ್ವಲ್ಪ.
ಒಂದ್ ನಂಬರು ಪಿಲ್ಲೂರಿ.
ಹ್ಞೂ.
ಎರಡನೇ ನಂಬರು ಓಮ. ಮೂರು ನಂಬರ್ ಪಿಲ್ಯ ನೋಡ್ರಿ. ಕಿಡಿ ಶ್ರೀ ನೋಡ್ರಿ, ಕಿಡಿಗೇಡ್ತನ, ಅಳುದು, ಕಿರಿಕಿರಿ, ಬರೇ ಕಾಡ್ಸುದ್ರಿ. ಸಣ್ಣ ಪುಟ್ಟ ಅಲ್ಲ ಅದು ಕಾಡ್ಸುದಂದ್ರ.
ನನಕಿನ್ನ ಬಲ ಅವ್ರ ಮಮ್ಮಿಗೆ ಸಿಟ್ಟು ಬಂದೈತಿ.
ಅಯ್ಯೋ, ಸಣ್ಣದ ಮ್ಯಾಗ ಮುದ್ದೆ ಹಾಕ್ಯಂಡ್.
ಹ್ಞೂ, ಇಡ್ತಾ ಹಿಡ್ದು ಕರೆದು ಬಿಟ್ಟಾನ ಕಳ್ಳ. ಇವರ ಎಟ್ ಸಂಬತ್ತಿಗೆ ನೋಡಿವ ಲೇ, ಕಾಲ್ ಆ ಕಡೆ ಈ ಕಡೆ ಇದು ಮಾಡಕ್ ಬರ್ಲಿಲ್ಲ ನಿಂಗ ಕಡೆಯಾಗ.
ಏ
ಅವ ಸಮಯ ಬರಲ್ಲ.
ಈ ಕಡೆ ಕಾರ್ ಇಟ್ಕೊಂಡ್ ಕುಂತಾನ ಅವ, ಹಿಡ್ದಾನ ಇಲ್ಲಿ ತಳಗ್ ನಿಂತ್ಕೊಂಡು.
ಬಾಯಾಗನೆ.
ಬಾಯಾಗ ಅಲ್ಲ ಅಲ್ಲ.
ಅಲ್ಲ ಅಂದೆ, ಹಂಗ ಹಿಂಗ್ ನಿಂತು.
ಹ್ಞೂ, ಹಿಂಗ್ ಹಿಡ್ದಾನ.
ಯವ್ವೋ.
ಹಿಂಗ್ ಹಿಡ್ದಾನ ಇವ ಇದ್ರ ಆ ಮಾಡ್ಯಾರ.
ತಮಗೊಂದ್ ಕೊಡು ಮತ್ತೆ ಸುಸ್ತಾಕಂತ ಕೊಡ ಒಳಗ.
ಬಾ ನೋಡಮ್ಮ. ಏ ವಾರಿ ಮೊದ್ಲೇ ಕೆಂಪು ಅಂತ ಹೋಗಲಿ ಶ್ರೀದು.
ಚಾ ಮಾಡಲ್ಲ ಇಲ್ಲಿ ಚಾ.
ಡುಮಿ.
ಅಮ್ಮ ಹಾಯ್ ಕರಿ ಬಾಬಾ.
ನಿನ್ನೆ ಆ ಚಡ್ಡಿ ಹಾಕ್ಬೇಕಂದ್ರ ಹ್ಞೂ ಪಿಲ್ಯ ಇದು ಏನೇವ.
ಲೇಡೀಸ್ ಐತನ?
ಫ್ರೀ ಏನ?
ಹ್ಞೂ.
ಹಾಕೊಳಲ್ಲ ಇವನು, ಹಾಕೊಳಲ್ಲ ಇವನು, ಹಾಕೊಳಲ್ಲ.
ಚೋಟಿದದು. ಅದು ಚೋಟಿದದು, ಹ್ಞೂ, ಚೋಟಿದದು.
ಚಲ್ ಬಿಚ್ಚಿದೇಗ ಚಲ್. ಚಲ್ ಬಿಚ್ಚಿದೇಗ ಚಲ್. ಹ್ಞೂ, ಬರ್ತೀನಿ ನಡಿ.
ಅವ ಮಮ್ಮಿ ಬೇ.
ಚಲ್ ಬಿಚ್ಚಿದೇಗ.
ಅಯ್ಯಯ್ಯೋ.
ಇವನು ಚಡ್ಡಿ ಹಾಕಕತ್ನಲ್ಲ, ಹಾಕೊಳಲ್ಲ. ಒಮ್ಮುಂದದು ಒಮ್ಮುಂದದು ಅಂತಾನ.
ಇವ ಎಲ್ಲರೂ ರುಬ್ತಾನ ಇವ. ಅಲ್ಲ, ಚೋಟಿದು, ಪಿಲ್ಯಂದು, ಮತ್ತೆ ಯಾರ್ದು ಈಗ ಸಾಹಿತ್ಯಂದು, ಎಲ್ಲೋದ್ರೂ ಚಿಂತಿಲ್ಲ ಅವನಿಗೆ. ಓಕೆ.
ನಡಿಯಪ್ಪ. ನಿನ್ನೆ ಹಂಗ ಅಲ್ಲಿ ತಿಕ್ಕೊಂಬಿಡು.
ಬರ್ರಿ. ಚಾ ಕುಡಿಯೋಣ ಸದ್ಯಕ್ಕ.
ನೀನ್ ಕರೆ ಅಂದ್ರೆ ಎಷ್ಟು ಚಂದ.
ಇಟ್ಟಿದ್ದೆ ನಾವು ಹುಡುಗರಿಗೆ.
ನೋಡ್ರಿ.
ತೆಗ್ದೀನಿ ತಲೆ ತೊಳೆದು.
ಇನ್ನೊಂದ್ 2 ದಿನ ಇಬ್ರು ಎಲ್ಲರೂ ಹೋಗ್ಬಿಡ್ರಂತಾಳಮ್ಮ ನಮ್ಮ ಸರುಗ ನನಗೆ.
ಹೌದ್ರಿ, ನಿನ್ನೆ ಶ್ರೀದ ಕಾಟ್ ಅಂತೀವಿ. ನಿನ್ನೆ ಶ್ರೀನ ಪಿಲ್ಲೆನ ಬಿಟ್ಟು ನಮ್ಮ ತಂಗಿ ಊರಿಗೆ ಹೋಗಿದ್ರು ಇವರು. ಹೇಳ್ತೀನ್ರಿ ಅವ್ರಿಗೆ, ಅಷ್ಟು ನೀರು ಕಾಸಿ ತಲೆ ತೊಳೆದು ಕಿವ್ಯಾಗ ಎಣ್ಣೆ ಹಾಕಿ ಕೈಯನ್ ಉಗುರು ತೆಗೆದು ಜಳಕ ಮಾಡಿ ಬತ್ತಿ ಹಚ್ಚಿ ಬಿಟ್ರ ಒಂದು ಓಣಿ ಎಲ್ಲ ಅವ್ರ ಪೇರಿ ತಿರುಗಿ ಚಂದಾಗಿ ಆಡಿ ಊಟದತ್ತಿಗೆ ಬಂದ್ರು. ಚಪಾತಿ ಕ್ಯಾಬೇಜ್ ಪಲ್ಯ ಮಾಡಿದ್ಲು ಸೃಷ್ಟಿ, ಮಸ್ತ್ ಊಟ ಮಾಡಿದ್ರು ಅವ್ರು. ಚಂತನ ಕಿರಿಕಿರಿ ಮಾಡಿಲ್ಲ. ಇವ್ರು ಮೂರು ಮಂದಿಕಿನ ಅವರು ಸವಿತಾಂದು ಸರುಂದ ಕಿರಿಕಿರಿ ಜಾಸ್ತಿ ರೀ.
ಸಣ್ಣ ನೋಡ್ರಿಕಿರ ನಾವು ದೊಡ್ಡ ಹುಡ್ರದ ಜಾಸ್ತಿ ನೋಡ್ರಿ.
ಜಾಸ್ತಿ ನೋಡ್ರಿ.
ಯಾವ ಇನ್ನೋ 2 ದಿನ ಯಾಕಡ್ರ ಹೋರಿ ಅವ್ವ ಅಲ್ಲೇ ಅಂತಾರ ಅವ್ರು. ನಾವು ಬರಕತ್ತೀವ ನಾನು ಏನು ಮಾಡ್ಬೇಕ್ರಿ? ನಾವಿದ್ರೆ ನಮ್ಮ ಮಕ್ಳು ಜಾಸ್ತಿ ಇದಕ್ಕೆ ಬರ್ತಾರೆ, ಲಾಡಿಗೆ ಬರ್ತಾರೆ. ಲಾಡಿಗೆ ನಡಿಯಪ್ಪು ಲೇ ಬಂಡ ಹಂಗತೆ ಅವ ಮಾಡಾಗ ರಮಸ್ಬೇಕು, ಸೈಡಿಗಾರ ಬರ್ಬೇಕು, ಹಂಗೆ ಮಾಡ್ಬೇಡ ಅನ್ಬೇಕು.
ಬಿಡ್ತೀನಿ ಇಳಿತೀನಿ ಅಂತ ಸರ್ದ್ ಬಿಡ್ಬೇಕು.
ಕರಿಬೇಕಪ್ಪ. ಇಲ್ಲಿ ಚಾ ರೆಡಿ ಆಗಿದೆ ನೋಡ್ರಿ. ಈಗ ಮುಂಜಾನೆ ಚಾ ಪಾರ್ಟಿ ನಮ್ಮ ಮನೆ ಮಸ್ತ್ ಎಲ್ಲರೂ ಸೇರಿರ್ತೀವಿ, ಹಂಗಾಗಿ ಚಾ ಇನ್ನೂ ರುಚಿ ಆಗುತ್ತಾ. ಸೊ ಇವಾಗ ಏನೈತಿ, ಎಲ್ಲರೂ ಸೇರಿ ಚಾ ಜೊತೆಗೆ ಬಿಸ್ಕಿಟ್ ತಿನ್ನಮಂತ ಬರ್ರಿ. ಒಂದು ಲೊಟ್ಟ ಚರಿಗೆ ಚಾ ಬೇಕ್ರಿ ಮುಂಜಾನೆ ಅದು ನೋಡ್ರಿ. ಅದು ಮತ್ತು ಗಟ್ಟಿಗ ಮಸ್ತ್ ಖಡಕ್ಕಾಗಿ ಸ್ಟ್ರಾಂಗ್ ಆಗಿ ಚಾ ಆಗೈತಿ ಸದ್ಯಕ್ಕೆ. ಎಲ್ಲರೂ ಎಂಜಾಯ್ ಮಾಡೋಣ ಅಂತ ಬರ್ರಿ.
ಏ ಕಾಟಕ್ ಬೀಳ್ತಾನ ಮತ್ತೆ.
ಅಯ್ಯ ಅಯ್ಯ, ಅವ್ರ ಪಪ್ಪ ನೋಡಿ ವ್ಯಾಪಾರಿನ ಹಾಕ್ತಾರ. ಮಮ್ಮಿ ಬೈಯಕತ್ರ ಓಮ ಯಾಪರಿ ನೋಡತ್ತಿದ್ದೀನ್ರಿ. ಸ್ವಲ್ಪ ವಿಡಿಯೋ ಮಿಸ್ ಆಯ್ತು, ಕ್ಯಾಮ್ರಾ ಆನ್ ಮಾಡಿದ್ರಾಗ ಮಿಸ್ ಆಯ್ತು. ಕುಡಿ ಕುಡಿ. ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ಜಳಕ ಅದೆಲ್ಲ ಆಗೈತಿ. ಒಬ್ರೊಬ್ರು ಮೈ ತಕೊಳತ್ತೀವಿ. ಒಲಿ ನೀರು ಹಚ್ಬಿಟ್ರ ಆತ್ ನೋಡ್ರಿ. ಅವು ಕಾದಂಗೆ ಕಾದಂಗೆಲ್ಲ ತೊಕೊಂಬಿಟ್ರ ಮುಂದಿನವ್ರಿಗೆ ನೀರು ಸಿಗ್ತಾವ ಅಂತೇಳಿ. ಗ್ಯಾಸ್ ಮ್ಯಾಗ ಬಂದು ಚಾಲು ಮಾಡ್ಬೋದು, ಲೇಟ್ ಆಗಿಬಿಡ್ತಾವ. ಒಲಿ ಮ್ಯಾಗ ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು ಕೆಲಸ ಆಗ್ಬಿಡ್ತಾವು. ಈ ಸದ್ಯಕ್ಕೆ ಏನೈತಿ, ಮಮ್ಮಿಗೆ ಯಾಕೋ ಸ್ವಲ್ಪ ಲೂಸ್ ಮೋಷನ್ ಥರ ಆಗಾಕತ್ತೈತ್ರಿ. ಹಂಗಾಗಿ ಸ್ವಲ್ಪ ಹೊಟ್ಟೆಗೆ ತಂಪಲ್ಲ ಅಂತೇಳಿ ಜ್ವಾಳದ್ದು ಏನಂತಾರಲ್ಲ ಸರ್?
ಅಂಬ್ಲಿ.
ಅಂಬಲಿ. ಇಬ್ಬರಿಗೆ ಟಿಕ್ಕಳಿಲ್ಲಲ್ಲಿ. ಸೊ ಈ ಟಿಕ್ಕಳಿ ಹಚ್ಕೊಂತೀವಿ ಏನು ಅನ್ಕೋಬೇಡ್ರಿ. ಸೊ ಇವಾಗ ಏನೈತಿ, ಜೋಳದ ಅಂಬ್ಲಿ ಮಾಡಾಕತ್ತೀನಿ. ಸಿಂಪಲ್ ಆಗಿ ತೋರಿಸ್ತೀನಿ ಬರ್ರಿ. ನಮ್ಮ ಓಂ ಪುಟ್ಟ ಮುಕ್ಕೊಂದಾನ್ರಿ ಸದ್ಯಕ್ಕೆ. ಬಾಂಡೆದು ಚಹಾ ಕುಡಿದ ಮ್ಯಾಗೇನು ಬಾಂಡೆ ಇಲ್ಲಿ ಅದಾವು, ತಿಕ್ಕವು. ಇವು ತಿಕ್ಕಿದ ಬಾಂಡೆ. ಏ ಹುಡುಗಿ, ಅಲ್ಲಿ ಮುಂದೆ ಹೋಗ.
ನಂದು ಶಾರ್ಟ್ಸ್ ವಿಡಿಯೋ ರನ್ ಮಾಡಕ್ಕೆ ಇಟ್ಟೀನಿ ರೀ, ಆ್ಯಡ್ ಬಂದಿತ್ತು. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಈ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಆವಾಗ ಏನೈತಿ, ಬೆಳ್ಳುಳ್ಳಿ ಜಜ್ಜಿಟ್ಟಿನಿ, ಏನು ಅನ್ಕೋಬೇಡ್ರಿ. ಸೊ ಹಂಗೆ ಒಂದು ಸ್ವಲ್ಪ ಇದು ರೀ, ಏನಪ್ಪ ಅಂದ್ರೆ ಸ್ವಲ್ಪ ಆವಾಜ್ ಕಮ್ಮಿ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಕಾಪಿರೈಟ್ ಬಿದ್ದು ಬಿಡ್ತೈತಿ. ಶುಂಠಿ ರೀ, ಸ್ವಲ್ಪ ಶುಂಠಿನ ಈ ಥರ ತುರಿದು ಇಟ್ಕೊಂಡಿನಿ, ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿನಿ. ಜೋಳದ ಹಿಟ್ಟು, ಜೋಳದ ಹಿಟ್ಟಿಗೆ ಮಜ್ಜಿಗೆ ರೀ, ಅಕ್ಕೂರಿಂದ ಮಜ್ಜಿಗೆ ಕಳ್ಸಿದ್ಲು. ಆ ಮಜ್ಜಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ನೋಡಿರಿ, ಇಲ್ಲಿ ಗಂಟು ಇರ್ಲಾರ್ದಂಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಹಂಗನ ಈಗ ಇದಕ್ಕೆ ಜೀರಿಗೆನೂ ಹಾಕ್ಬಿಡಮ್ರಿ. ಇದ್ರೊಳಗೆ ಒಗ್ಗರಣೆಗೂ ಹಾಕ್ಬೋದು. ಹಂಗನೂ ಹಾಕ್ಬೋದು. ಇದ್ರೊಳಗನೆ ಮಿಕ್ಸ್ ಮಾಡಿಬಿಡ್ತೀನಿ ರೀ ನಾನು. ಸ್ವಲ್ಪ ಒಂದೇ ಒಂದು ಚಿಟಿಗೆ ಎಣ್ಣೆ ಹಾಕೀನಿ. ಅದ್ರೊಳಗೆ ಬೆಳ್ಳುಳ್ಳಿ ಸ್ವಲ್ಪ ಇದು ಅಲ್ರಿ, ಚೆನ್ನಾಗಿ ಅಂದ್ರೆ ರುಚಿ ಬರ್ತೈತೆ ಬಾಯಿಗೆ. ಈ ಎಣ್ಣೆ ಕಾಯಿಲಿ ಸದ್ಯಕ್ಕೆ. ಇದ್ರಾಗೂ ಜೀರಿಗೆ ಹಾಕ್ಕೋಬೋದು. ನಾನು ಈಗ ಮಜ್ಜಿಗೆ ಇದ್ರೊಳಗನೆ ಮಜ್ಜಿಗೆ ಮತ್ತು ಜೋಳದ ಹಿಟ್ಟು ಮಿಕ್ಸ್ ಮಾಡಿನಲ್ಲ, ಅದ್ರಾಗನೇ ಹಾಕ್ಕೊಂಡೀನಿ. ಇದು ಸ್ವಲ್ಪ ಎಣ್ಣೆ ಕಾದ್ಮ್ಯಾಗ ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಯ್ತಪ್ಪ ಅಂದ್ರೆ ಡೈರೆಕ್ಟಾಗಿ ಇದನ್ನು ಹಾಕೋತೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಕುದ್ದಿ ಬಂದ್ಮ್ಯಾಗ ಉಪ್ಪು ಹಾಕಿ ಇದನ್ನು ಹಾಕ್ತೀನಿ ನೋಡ್ರಿ, ಅಲ್ಲ ಪೇಸ್ಟ್. ನೋಡ್ರಿ, ಸಣ್ಣ ಉರಿ ಇಟ್ಟಿನಿ, ಚೆನ್ನಾಗಿ ಹಸಿ ವಾಸನೆ ಹೋದಾದ್ಮ್ಯಾಗ ಡೈರೆಕ್ಟಾಗಿ ಇದು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಮಂತ್ರಿ. ಈಗ ಈ ಥರ ಸ್ವಲ್ಪ ಕೈಯಾಡಿಸ್ಬೇಕು ನೋಡ್ರಿ, ಇದೊಂದು ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಹಂಗಾಗಿ ಇದನ್ನ ಹಾಕೊಂಡಿನಿ. ಈ ಸದ್ಯಕ್ಕೆ ಇದಕ್ಕೆ ಸ್ವಲ್ಪ ಅಲ್ಲದ್ದು ಏನು ತುರಿದು ಇಟ್ಕೊಂಡು ನೋಡ್ರಿ, ಅದನ್ನು ಕೂಡ ಹಾಕ್ಬಿಡ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿಗೆ ತಳ ಗಂಟು ಗಂಟು ಆದಂಗೆ ಆಗಿ ಆಗ್ಬಿಡ್ತ್ರಿ, ಟೇಸ್ಟ್ ಬರಂಗಿಲ್ಲ. ಹಂಗೇನೆ ಈಗ ಉಪ್ಪು ಹಾಕೊಂಬಿಡಮ್ರಿ ಸದ್ಯಕ್ಕನ. ಸ್ವಲ್ಪ ಹುಳಿ ಇರುತ್ತಲ್ಲ ಮಜ್ಜಿಗೆ, ಉಪ್ಪು ಹಾಕೊಂಡ್ಬಿಟ್ರೆ ಉಪ್ಪು ಹುಳಿ ಮುರಿತೈತ್ರಿ. ಇದು ಭಾಳ ರುಚಿ ಆಗುತ್ತೆ ರೀ, ಬೇಸಿಗೆ ಕಾಲದಾಗಂತೂ ಭಾಳ ಚಲೋ. ಇದು ಚೆನ್ನಾಗಿ ಕುದಿ ಬರಲಿ. ಇದಕ್ಕೇನು ಭಾಳ ಏನೂ ಹಾಕೋದಿಲ್ಲ ರೀ, ಇಷ್ಟೇ ನೋಡ್ರಿ. ಇದು ಚಲೋತ್ನ್ಯಾಗ ಕುದೀತಂದ್ರೆ ಆಳಸಾಗಿ ಕುಡಿಯೋಕೆ ಟೇಸ್ಟಿಯಾಗಿ ಆಗತ್ತೆ ರೀ. ಮಕ್ಳಿಗೆ ಮಾಡ್ಕೊಡ್ಬೋದು, ದೊಡ್ಡವರು ಕುಡಿಬೋದು, ಡಯಟ್ ಮಾಡೋರು ಕುಡಿಬೋದು. ಮಾಡಿ ನೋಡ್ರಿ ಫ್ರೆಂಡ್ಸ್, ಅಂಬ್ಲಿ ಶರಾಮ ಕುಡಿಯಕತ್ತಾರ್ರಿ. ಬಾಯಿ ರುಚಿ ಬಂದೈತಿಲ್ಲ? ಸೂಪರಾ.
ಹೊಟ್ಟಿ ಪಟ್ಟಿ ಸಂಕಟ ಆದ್ರೆ ನೋಡ್ರಿ, ಮಜ್ಜಿಗಿದ್ದು ಅಂದ್ರ ಮೊದಲೇ ಇಷ್ಟು ಜೋಳದಿಟ್ಟು ಮಜ್ಜಿಗೆ ಕಲಿಸ್ಬೇಕು ನೀರಾಗ. ಕಲಿಸಿ ಮ್ಯಾಗ ಒಂದಿಷ್ಟು ನೀರು ಹಾಕ್ಬೇಕು. ನಮ್ಗೆ ಹುಳಿ ಎಷ್ಟು ಬೇಕು ಅಷ್ಟು ಮಜ್ಜಿಗೆ ಹಾಕಬೇಕು. ಆಮೇಲೆ ಜೀರಿಗೆ ಜಜ್ಜಿ ಹಾಕಬೇಕು, ಬೆಳ್ಳುಳ್ಳಿ ಜಜ್ಜಿ ಸಣ್ಣಗೊಂದು ಜಜ್ಜಿ ಹಾಕಬೇಕು. ಮಸ್ತು ಹೊಟ್ಟಿಗೂ ತಂಪ್ರಿ ಅದು. ಜೋಳದ ಹಿಟ್ಟಿಂದು ಮಜ್ಜಿಗೆ ಹಂಬ್ಲಿ ಅಂತಾರೆ. ಸೂಪರ್ ಆಗುತ್ತೆ ನೋಡ್ರಿ. ಯಾಕೆ ಹೊಟ್ಟೆ ಚಲೋ ಇಲ್ಲ?
ನಾನು ಮಾಡ್ಕೊಂಡೀನಿ ರೀ ಫ್ರೆಂಡ್ಸ್. ಸದ್ಯಕ್ಕೆ ಈ ಥರ ನೋಡ್ರಿ, ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತಿಳಿನೂ ಇಲ್ಲ, ಈ ಥರ. ಈಗ ತಿನ್ನನ್ ಬರ್ರಿ.
ಸ್ನೇಹ.
ವಿಡಿಯೋ ಮಾಡಕತ್ತ ನೋಡ್ಯವ ಓಮ.
ಮನೆಗೆ ನುಣ್ಣಾಕ ಚಪಾತಿ ಮಾಡಕ್ಕೆ ಮಮ್ಮಿ.
ಹಲೋ ಓಮು, ಹಲೋ. ನಮ್ಮ ಓಮು ಫೋನ್ದಾಗ ಮಾತಾಡತ್ತನ್ರಿ ಸದ್ಯಕ್ಕ.
ಉಳ್ಳಾಗಡ್ಡಿ ಒಂದು ಬಕೆಟ್ನ್ಯಾಗ ಹಾಕು.
ಹೋಗಮ್ಮವ್ವ. ಸರು ಲಾಗ್ ಮಾಡತ್ತಾನ ಶ್ರೀ ಓಮ್ಯಾ.
ಇನ್ನೇ ಕಸ.
ನಾವ್ ಹೆಂಗ್ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡ್ತೀವಿ ಹಂಗೆ ಮಾಡಾಕತ್ತ ನೋಡ್ರಿ. ನಮ್ಮ ಶಾರಾಮ್ ಈಗ ತಿರ್ಗಾಡ್ ತಿರ್ಗಾಡ್ ಸುಸ್ತಾಗಿ ಮುಕ್ಕೊಂಡಾಡ್ರಿ ಸದ್ಯಕ್ಕ. ಸಾಕಾಗೈತೆ ಆಕಿಗೆ. ಅಯ್ಯಯ್ಯೋ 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 ತಾಯಿ, ಅಯ್ಯಯ್ಯೋ.
ರಗಡ್ ರಗಡ್ ಆಗೈತೆ ನೋಡ್ರಿ, ಅಡ್ಡಾಡಿ ಅಡ್ಡಾಡಿ ಸರ್ವಿಸ್ ಇಲ್ದಂಗೆ ಆಗೈತಿ.
ಯವ್ವ ತಾಯಿ.
ನನ್ನ ಮೊಬೈಲ್.
ಮಾತಾಡು.
ನೀನೇ.
ಫ್ರೆಂಡ್ಸ್, ನಮ್ ಸೃಷ್ಟಿ ಅಕ್ಕ ವಿಡಿಯೋ ಮಾಡತ್ತಾಳ್ರಿ. ಈಗ ನೋಡ್ರಿ, ನಮ್ ಸರು ಪನ್ನೀರ್ ಪಲ್ಯ ಮಾಡ.
ಇದೇನು ದಾಲ್?
ಪಲ್ಯ, ದಾಲ್ ಚಾವಲ್ ಅತ್ತ, ಜೀರಾ ರೈಸ್ ಸರು ಮಾಡ್ಯಾಡ್ರಿ. ಇವು ಮೂರು ಐಟಮ್ ನಮ್ ಸರು ಮಾಡ್ಯಾಳ. ಈಗ ನಾನು ಚಪಾತಿ ಮಾಡಾಕತ್ತೀನಿ. ನಿನ್ನೆ ಸ್ವಲ್ಪ ಹಿಟ್ಟಿತ್ರಿ ಚಪಾತಿ ಮಾಡಿ ಉಳ್ದಿದ್ದು, ಅದು ಉಳ್ಳಿ ಮಾಡಿ ಇಟ್ಟೀನಿ. ಈಗ ನಾನು ಚಪಾತಿ ಮಾಡ್ತೀನಿ ನೋಡ್ರಿ. ಏ ಅಣ್ಣ.
ಚಪಾತಿ ನಮ್ಮ ಮಮ್ಮಿ ಮಾಡ್ತಾಳ, ಪೂರಿ ನೀ ಮಾಡು.
ಪುರಿಯ ಚಪಾತಿ ನಮ್ಮ ಮಮ್ಮಿ ಮಾಡ್ತಾಳ ಸೃಷ್ಟಿ ಅಕ್ಕ, ಪುರಿ ನೀ ಮಾಡತ್ತ.
ನಾ ಮಾಡಲ್ಲ ಪುರಿ.
ಯಾಕಪ್ಪ, ನಿಂದೇನ್ ಕೆಲ್ಸ ಇಲ್ಲ ಅಡ್ಗಿ ಮನ್ಯಾಗ? ಬಂದ್ಯಾ ಅಣ್ಣ?
ಅವನು ಬಂದ್ ನೋಡಲ್.
ಹೊಡಿತ್ ನೋಡ್ ನಿನ್ಗ ಹಂಗ್ ಮಾಡ್ದೆ ಅಂದ್ರ. ಇದು ಸ್ವಲ್ಪ ಚಂದ ಆಗೈತ್ ನೋಡ್ ಸೃಷ್ಟಿ, ಇಷ್ಟ ಮೆತ್ತಗಾಗೈತ್ ನೋಡ್. ಓಯ್ ಅಣ್ಣ, ಯಾಕ್ರಿ? ಅವ್ರಿಬ್ರು ತಗೋ ನೋಡಿ, ಸದ್ಯಕ್ ಬಂದಾರ ನೋಡ್ರಿ. ಇಲ್ಲಿ ಏನ್ ಕೆಲ್ಸ ಐತಿ, ಏನ್ ಬಗ್ಸೈತಿ ಅವ್ರಿಬ್ರು. ರೊಟ್ಟಿ ಮಾಡ್ತೀಯನ? ತಗೋ. ಹಾಕ್ಲ್ಯಾ?
ಓಮ್ ಹಾಯ್ ಓಮ.
ಹಾಯ್ ಕರ್ ಓಮಿ. ಮೊದ್ಲಿನ ಉಳ್ಳಿ ಚಪಾತಿ ಮಾಡಿ ಇಡ್ತೀನಿ. ಆಮೇಲೆ ಇವನ್ ಮಾಡ್ತೀನಿ. ನೀವ್ ಎದ್ದೇಳ್ರಿ ಅಣ್ಣ. ನೀವು ಬಂದ್ರಿ ಅಂದ್ರೆ ನಮ್ ಕೆಲಸ ಎಲ್ಲ ಅಡ್ನುಕ್ ಮಾಡ್ತೀರಿ ನೀವು.
ಹದಿಗೆಟ್ಟ ಹೈದ್ರಾಬಾದ್.
ಈ ಸೋ ನೋಡಿ, ಈಗ ಅದನ್ನ ಅಲ್ಲಿ ಇಟ್ಟು ಇದನ್ನ ಇಲ್ಲಿ ಇಟ್ಟು ಬರೇ ಹುಡುಗರು. ಯಾಯ್ ಸರಿ ಸರಿ ಸರಿ, ಚಲ್ ಬಾಯರ್, ಚಲ್ ಚಲ ಬಾಯರ್. ಸರಿ, ಇವನ್ ಕರ್ಕೊರಿಲಿ. ಚಲ ಚಲ ಬಾಯರ್, ನಡಿಯಾ.
ಹೊಟ್ಟೆ ಎತ್ತಿದ.
ಸಾಕಣ್ಣ ನಡಿ, ಹೊಟ್ಟಿ ಬಂದೈತ್ ನಡಿ. ನಿಮ್ಮ ಅಣ್ಣ ನಂಗೆ ಹೊಟ್ಟಿ ಬಂದೈತ್ ನಡಿ. ಇಲ್ಲಿ ಮುಂದೆ ಇಟ್ಕೊಂಡ್ರ ನೀವು ನಡ್ತಿಲ್ಲ ಈಗ. ಬೇಡಪ್ಪ, ಹೊಟ್ಟಿ ಬ್ಯಾನ್ ಆಗುತ್ತ, ಮಾಡ್ಬೇಡ.
ಆ ಮನ್ ಡಾಕ್ಟರ್ ಹೆಚ್ಚಿಗೆ ನೋಡ್ಯ ನಂಗ.
ಈ ಕಡೆ ಬಾಕ್ಲ ತೆಗ್ದೈತ್ರಿ, ಒಂದ್ ಪಡ್ಕ ಮುಚ್ಚೈತಿ, ಒಂದ್ ಪಡ್ಕ ತೆಗ್ದೈತಿ. ಬೆಳಕುನು ಬೀಳ್ತೈತಿ, ಚಂದ ಗಾಳಿನೂ ಬರಕತೈತಿ. ಒಂಥರ ಅಂಗಳದಾಗ ಕುಂತ ಅಡಿಗೆ ಮಾಡ್ದಂಗ ಫೀಲ್ ಆಗತ್ತೆ. ವಿಡಿಯೋ ಬೆಳಕ್ ಬರತೈತಿ ಇಲ್ಲವ? ತಾನೇ ಕರ್ಗ ಬಿಡ್ತೈತಿ. ಸ್ವಲ್ಪ ಕುಂತು ಚಪಾತಿ ಮಾಡಿದ್ರೆ ವಜನ್ ಅಷ್ಟು ಬೀಳಂಗಿಲ್ಲ. ಅಲ್ಲಿ ನಿಂತು ಮಾಡಿದ್ರೆ ಬರ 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 ಒಂದ್ ಎರಡು ಮೂರು ಇದ್ರೊಳಗನೆ ದೊಡ್ಡದಾಗ್ಬಿಡ್ತೈತಿ ಚಪಾತಿ. ಇಲ್ಲಿ ಸ್ವಲ್ಪ ಇದನ್ನ ಹಾಕಿ ಮಾಡ್ಬೇಕು, ಭಾಳ ತಳಕ್ ಆಗ್ತದ. ಬೆಳ್ಳುಳ್ಳಿ ಒಂದು ನಮ್ದಿಲ್ಲ, ಈಗ ಮಾಡಾಕತ್ತೀನಿ ಬಿಡ್ರಿ ಬಂದಂಗಿಂದ. ಅಂದ್ರೂ ಅಲ್ಲಿ ಮಾಡೋದು ಬೆಳ್ಳುಣ್ಗಿ ಇದು ಬೇರೆ ಐತಿ ಹಿಡ್ತಾ, ಇಲ್ಲಿದು ಬೆಳ್ಳುಣ್ಗಿ ಹಿಡ್ತಾ ಬೇರೆನೇ ಐತಿ. ಚಪಾತಿ ಯಾರು ಉಣ್ತೀರೋ?
ಹ್ಮ್. ನಿನ್ನಿದು ಏನಾಗಿತ್ತಾನ?
ಈಗ ಎರಡು ಮೂರ್ದು ಅಲ್ಲ ಮನ್ಯಾಗ.
ಹ್ಮ್.
ಹ್ಞೂ, ನಿನ್ನೆ ಜರ ಬೇಷಿತ್ತು.
ಪಿಲ್ಲು ಅಲ್ಲೇ ಐತ್ ನೋಡ್ ಕೊಡಪ್ಪ.
ಎಲ್ಲ ಆಯ್ತವ, ಎಲ್ಲ ಆಯ್ತವಿ.
ಅಲ್ಲೇ ಐತ್ ನೋಡ್, ಅಲ್ಲೇ ಐತ್ ನೋಡಪ್ಪಿ.
ಅವಿ ಈಗ ಇಷ್ಟು ಕಾಡ್ತಾರ್ರಿ ನಮ್ ಶ್ರೀ. ಶ್ರೀ ನಾ ಹೊಡಿತೀನಿ ನೋಡ ನಿನಗ.
ಯವ್ವೋ.
ಸರೋಜ, ಇಲ್ಲಿ ನೋಡಿವ, ಇಲ್ಲ
ಎಲ್ಲ ಐತಿ ಬೆಲೂನ್.
ಅಲ್ಲೇ
ದವನಂತ ಒಳ್ಳೆ ತಗೊಂಡ್ ಹೊಂಟ ನೋಡ್ ಚಪಾತಿದು.
ಅಲ್ಲಿ ಮಿಕ್ಸರ್ ಐತಲ್ಲ.
ಇಲ್ಲಿ ಬಿಡಿ, ಇದ್ರಾಗ ಮಾಡಾಕತ್ತೀನಿ ಆತೀರಿ.
ಅದಲ್ಲ.
ಅರೇ ದೇವಾ ದೇವಾ ಮಾದೇವ,
ಇಟ್ಟ ಒಂಚೂರು ಇಟ್ಟು ಕೊಡಂಟೆ ಅವನಿಗೆ.
ಈಗ ಸರಿ ನೀ ಕಟ್ಟಿತಿ ನೋಡ ನಿನಗ.
ಏ ತಗೋ ಅಲ್ಲಿ.
ನೀ ಎಟ್ಟಕೊಂಡ್ ತಗೊಂಡಾಗೇನ್ ಮತ್ತೆ ಅಗಳೇ ನೀ ಇಟು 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 ಇಟು.
ಒಲ್ಲಂದ್ರೆ ಯಾವುದು ಬೇಡ, ಸರಿ ಎದ್ದೋಗು. ಏ ಒಮ್ಮೆ ಬೂಕುಡಿ
ಗಜ್ಜು ಬೇಕು, ಅದು ಬೇಕು, ಇದು ಬೇಕು.
ಬೊಮ್ಮೆ
ಸರ್ ನೀವು ಹೋಗಿ ಹೊರಗೆ ಹೋಗು, ಎಲ್ಲರೂ ಹೊರಗೆ ಹೋಗು, ನಿಂಗೆ ಮಾಡ್ತೀನಲ್ಲ ಮಲ್ಗ ಕೊಟ್ಟಿನಲ್ಲಿ ಇಟು ಇಟು ಎರಡು ಸರಿ
ತಗೋ ಇಡಿ. ಹೋಗು.
ನೋಡಲ್ಲಿ ನೋಡ್ದೆ ಹೆಸರು
ಯವ್ವು.
ಅವ್ನ್ ತೋರ್ಸಲ್ಲಿ ನೋಡ್ರಿ. ಮನ್ಯಾಗ ಈ ತರ ಕಿಡಿಗೇಡಿ ಕೃಷ್ಣನ್ ಕೆಲಸ ಮಾಡ್ತಾರ. ಅವ್ರ ಮನ್ಯಾಗ ಅವ್ರ ಇದ್ರ ಗಪ್ ಇರ್ತಾರ್ರಿ. ಎಲ್ಲರೂ ಹೋದ್ರ ಬಂದ್ರ ನಮ್ಮ ಮಕ್ಕಳಾತು ಇವು ಆತು ಹೆಚ್ಚಿಗೆ ಮಾಡ್ತಾವ ನೋಡ್ರಿ.
ಓಮ, ಅದ ಹಸಿ ಹಿಟ್ಟು ತಿನ್ನತ್ ನೋಡದು ಡುಮ್ಮ.
ಏ
ಏ ತಿನ್ಬಾರ್ದು ಇಟ್ಟ. ಯಾಕ ಹೇಳಿದ್ರೆ ಅರ್ಥ ಆಗಲ್ಲ ಲೊಟ್ಟ. ಹಾ ಕೊಟ್ಟಾನಿಲ್ಲ, ತಗೋ ಹೋಗು.
ಇಡೀ ಪಟ್ಟಣ ಹೋಗು.
ನೋಡ್ರಿ ಫ್ರೆಂಡ್ಸ್, ಹೆಂಗ್ ಅದಾರ ಮಕ್ಕಳು, ತುಂಟ ಮಕ್ಕಳು ಜೊತೆಗ ಕೆಲಸ ಮಾಡೋದು, ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ ನೋಡ್ರಿ. ಅದಕ್ಕಂತೇಳಿ ತಂಗಿಲಾರ್ದ ವಿಡಿಯೋಗಳು ಲಘು ಲಘು ಬರಂಗಿಲ್ಲ, ಏನ್ ಮಾಡಂಗಿಲ್ಲ. ಆದ್ರೆ ಇಷ್ಟೆಲ್ಲ ಎಫರ್ಟ್ ನೋಡಾಕತ್ತೀರಿ, ಹೆಂಗಿರುತ್ತೆ ಕಷ್ಟ ಅಂತೇಳಿ. ಇದು ನೋಡಿ, ಇದು ಡುಮ್ಮಿ, ಡುಮ್ಮಿದ ಹಗರಿಲ್ಲ ನೋಡ್ರಿ. ಇದು ಡುಮ್ಮಿ ಯವ್ವ ಪುಡಿ ಮಾಡ್ತಾನ ಅವನಿಸ್ಗೋ.
ಹೋಗ್ದ ನೋಡ್ಲಿ ಹೊಸ ತಳಗ. ಏ ಓಮ, ದೇದು they ಓಮ they they. ನೀ ಇಸ್ಕೊಂಟಿ.
ಗರಂ.
ಇಡು ಇಡು, ಕೈಗಿಡು, ಚಪಾತಿ ಇಡು, ಚಪಾತಿ ಇಡು ಕೈಗೆ.
ಗರಂ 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 ಗರಂ. ಎಸ್ ಬಿಸ್ಕಿಟ್ ತಗೊಂಡಲ್ಲೇ. ಅಯ್ಯೋ, ಪುಡಿ ಪುಡಿ ಆತವ.
ಯವ್ವೋ ಯವ್ವೋ, ನಾವಲ್ಲ.
ಒಲ್ಲೆವ ಯವ್ವ, ಸುಮ್ಮನೆ ಕೂತೇನ ಚಪಾತಿ ಮಾಡಾಕ. ಶರಮ.
ಇದೆ ಚಲ್ ಚಲ್.
ನಾ ಚಪಾತಿ ಆಗ.
ನಿನಗ್ ಅದ್ಕ ಮಾಡಿ ಕಡೆಕಾಗವ ಅನ್ನೋದು ಮಾಡ ಬಂದಾಗ ಒಂದ್ ಕೊಟ್ರ ಒಂದ್ ಕೊಟ್ಟಿಲ್ಲ, ನಂಗೆ ಬಿಸಿ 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 ಅನ್ಕೊಂಡು.
ಅಯ್ಯೋ ಅಯ್ಯೋ, ಬಿಸಿ ಬಿಸಿ ನೋಡಲ್ಲ.